ಯಾರಮ್ಮ ಎಷ್ಟ್ ಚೆನ್ನಾಗಿದೆ ಮರಿ ಇದು? ಯಾವಾಗಮ್ಮ ಡೆಲಿವರಿ ಆಗಿದ್ದು? ಎರಡು ದಿವಸ ಆಯ್ತಾ? ಸಿಸೇರಿಯನ್ ಅಲ್ಲ ಅಲ್ಲ ನಾರ್ಮಲ್ ಡೆಲಿವರಿ ಅಲ್ಲ. ನಿನ್ನ ನೋಡಿ ಕಲ್ತ್ಕೋಬೇಕು ಜನ, ನಾಚಿಕೆ ಆಗ್ಬೇಕು ಈ ಜನಕ್ಕೆ. ಆ ಡಾಕ್ಟರ್ಗಳಿದ್ದಾರೆ, ನಿನಗೆ ನಾರ್ಮಲ್ ಆಗತ್ತೆ, ಅವ್ರಿಗೆಲ್ಲ ಸಿಸೇರಿಯನ್ ಆಗ್ತದೆ. ನೋಡು ನಿನ್ ಮರಿ ಎಷ್ಟ್ ಚೆನ್ನಾಗಿದೆ. ನಾಚಿಕೆ ಆಗ್ಬೇಕು ನಮ್ಮ ಮಾನವ ಜನಾಂಗಕ್ಕೆ. ತೊಂಬತ್ತೆಂಟು ಪರ್ಸೆಂಟ್ ಸಿಸೇರಿಯನ್ ಮಾಡ್ತಾ ಇದಾರೆ. ನೀನ್ ನೋಡಿದ್ರೆ ಮನುಕುಲಕ್ಕೆ ಒಂದು ಮಾದರಿ ಆಗಿದ್ಯಾ. ಆ ಪುಟ್ಟ ಮರಿನ ಯಾವ ಡಾಕ್ಟರ್ ಸಹಾಯ ಇಲ್ಲದೆ ಎತ್ತಿದ್ಯಾ ನೀನು? ಅಲ್ಲೇನೋ ನೀನು ನಿಜವಾದ ತಾಯಿ, ನೀನು ನೀನು ಹೆಣ್ತನಕ್ಕೆ ಗೌರವ. ನಮ್ಮಲ್ಲಿ ಡಾಕ್ಟರ್ಸ್ ಬಂದು ನಾಶ ಮಾಡ್ತಾ ಇದಾರೆ, ಒಳ್ಳೇದ್ ಮಾಡಕ್ ಬಂದು. ನೋಡು ಆ ಮಗು ಹಾಲು ಕುಡಿತದೆ. ಸಿಸೇರಿಯನ್ ಮಾಡಿದ್ರೆ ತುಂಬಾ ಜನಕ್ಕೆ ಹಾಲು ಬರೋದಿಲ್ಲ. ನಿನಗ ಗುಟ್ಟು ಗೊತ್ತು, ಈ ಜನಕ್ಕೆ ಗೊತ್ತಿಲ್ಲ. ಸಿಸೇರಿಯನ್ ಮಾಡಿ ಹಾಲು ಇಲ್ದಂಗ್ ಮಾಡ್ಕೋತಾ ಇದಾರೆ ಮಗುಗೆ. ಆ ಮಗು ನೋಡಿ ಎಷ್ಟು ಕ್ಯೂಟ್ ಆಗಿದೆ. ನನ್ ಕೊಡೋದು, ನನ್ ಕೊಡಮ್ಮ ಮಗುನ್ ಕೊಡೋ ಪ್ಲೀಸ್, ಒಂದೇ ಒಂದ್ಸಲ ಮಗುನ್ ಕೊಡೋ ನನ್ಗೆ. ನನ್ ಮಗ್ಗೋರು ಬಂಗೋರು ಕೊಡಮ್ಮ, ಕೊಡ, ಕೈ ಕೊಡ, ಕೊಡ ಕೊಡ ಕೊಡೋ, ಏಯ್ ಕೊಡೋ ಬಂಗಾರು. నువ్వు ಗ್ರೇಟ್ ಅಮ್ಮ, నువ్వు నువ్వు ಗ್ರೇಟ್ ಗ್ರೇಟ್ నువ్వు. చూడు ನಾರ್ಮಲ್ ಡೆಲಿವರಿ ಮಾಡ್ಕೊಂಡೆ ಎಷ್ಟು ಗ್ರೇಟ್ ನೀನು. ಆ ಮಗು ಎಷ್ಟು ಮುದ್ದಾಗಿದೆ. ಕೊಟ್ಬಿಟ್ಟು ನನ್ಗೆ, ಮತ್ತೆ ಕೊಟ್ಬಿಡ್ತೀನಿ ವಾಪಸ್, ಮುದ್ದಾಡಿ ಕೊಟ್ಬಿಡ್ತೀನಿ. ಪ್ಲೀಸ್ ಆ ಪ್ಲೀಸ್. ಓಕೆನಮ್ಮ, ನಿನ್ನಿಷ್ಟು ಬಿಡಮ್ಮ, ನಿಂದೆ ಮಗು, ದೇವ್ರು ನೀನು, ಗ್ರೇಟ್ ಗ್ರೇಟ್ ನೀನು ನಿಜವಾಗ್ಲು. ನಿನ್ ಕಾಲ್ ಕೆಳಗೆ ತೂರ್ಬೇಕು ಮಾನವ ಜನಾಂಗ, ಮಾನವ ಡಾಕ್ಟರ್ಸ್. ಸಿಸೇರಿಯನ್ ಮಾಡೋ ಡಾಕ್ಟರ್ಸ್ ನಿನ್ ಕಾಲ್ ಕೆಳಗೆ ತೂರ್ಬೇಕು. ಒಂದೊಂದು ನರ್ಸಿಂಗ್ ಹೋಮ್ ಅಲ್ಲಿ ನೈಂಟಿ ಪರ್ಸೆಂಟ್ ಸಿಸೇರಿಯನ್ ಮಾಡಿ ಜನನ ಲೂಟ್ ಮಾಡ್ತಾ ಇರೋರು ನಿನ್ ಕಾಲ್ ಕೆಳಗೆ ತೂರ್ಬೇಕು. ನಿನ್ ಬಾಲ ಬಾಲಕ್ಕಿರೋ ಮರ್ಯಾದೆ ಇಲ್ಲ ಅದಕ್ಕೆ. ಥೂ, ಮಾನವ ಜನಾಂಗಕ್ಕೆ ನಾಶ ಮಾಡಕ್ಕಿದ್ದಾರೆ ಇವರೆಲ್ಲ. ಹೆಸರುಗಳಂತೆ ಹತ್ತನೇ ಕ್ಲೌಡು, ಹನ್ನೊಂದನೇ ಕ್ಲೌಡು, ಇಪ್ಪತ್ತನೇ ಕ್ಲೌಡು, ಇವರಪ್ಪನ್ ಕ್ಲೌಡು. ಥೂ, ದೇವ್ರಮ್ಮ ನೀನು. ಇನ್ನು ಮಾನವೀಯತೆ ಉಳ್ಕೊಂಡಿರೋದ ನಿಮ್ಮಂತವರಿಂದ. ನೋಡು. ಧನ್ಯವಾದ Ahoratra.
ನಿನ್ನಡಿಗೆ ಹಣೆಯ ಹಚ್ಚಿರುವೆ ರಾಮಕೋತಿ, ನಿನ್ನೊಡೆಯ ನನ್ನೆ ನೆಚ್ಚಿರುವೆ ರಾಮಕೋತಿ. ಹೋಯ್ ರಾಮಕೋತಿ. ನಿನ್ನಡಿಗೆ ಹಣೆಯ ಹಚ್ಚಿರುವೆ ರಾಮಕೋತಿ, ನಿನ್ನೊಡೆಯ ನನ್ನೆ ನೆಚ್ಚಿರುವೆ ರಾಮಕೋತಿ. ನಿನ್ನಡಿಗೆ ಹಣೆಯ ಹಚ್ಚಿರುವೆ ರಾಮಕೋತಿ, ನಿನ್ನೊಡೆಯ ನನ್ನೆ ನೆಚ್ಚಿರುವೆ ರಾಮಕೋತಿ. ಅವನೇ ನಿನಗೆ ಹೆಚ್ಚಾದ ರಾಮಕೋತಿ, ಅವನೇ ನಿನಗೆ ಹೆಚ್ಚಾದ ರಾಮಕೋತಿ. ನಮ್ಮೆಡೆಗೆ ತಿರುಗಿ ನೋಡು ಬಾರೋ ರಾಮಕೋತಿ, ನಮ್ಮೆಡೆಗೆ ತಿರುಗಿ ನೋಡು ಬಾರೋ ರಾಮಕೋತಿ. ಹಗಲು ಇರುಳು ರಾಮನ್ಯಾಕೋ ರಾಮಕೋತಿ, ಹಗಲು ಇರುಳು ರಾಮನ್ಯಾಕೋ ರಾಮಕೋತಿ. ಸೀತಮ್ಮನ ಗಂಡನವನು ರಾಮಕೋತಿ, ಸೀತಮ್ಮನ ಗಂಡನವನು ರಾಮಕೋತಿ. ಏಕಾಂತವು ಬೇಕವರಿಗೆ ರಾಮಕೋತಿ, ಏಕಾಂತವು ಬೇಕವರಿಗೆ ರಾಮಕೋತಿ, ಏಕಾಂತವು ಬೇಕವರಿಗೆ ರಾಮಕೋತಿ. ರಾಮಕೋತಿ ಓ ರಾಮಕೋತಿ, ರಾಮಕೋತಿ ರಾಮಕೋತಿ. ಶಕ್ತಿಗೇಕೆ ಶಕ್ತಿ ಕೊಡುವೆ ರಾಮಕೋತಿ, ಶಕ್ತಿಹೀನರಿಲ್ಲಿರುವರು ರಾಮಕೋತಿ. ಶಕ್ತಿಗೇಕೆ ಶಕ್ತಿ ಕೊಡುವೆ ರಾಮಕೋತಿ, ಶಕ್ತಿಹೀನರಿಲ್ಲಿರುವರು ರಾಮಕೋತಿ. ಇವರ ಕಷ್ಟ ನೀಗುಬಾರೋ ರಾಮಕೋತಿ, ಇವರ ಕಷ್ಟ ನೀಗುಬಾರೋ ರಾಮಕೋತಿ, ಇವರ ಕಷ್ಟ ನೀಗುಬಾರೋ ರಾಮಕೋತಿ. ರಾಮಕೋತಿ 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 ರಾಮಕೋತಿ. ಹೊಳೆಗೆ ಮಳೆಯ ನೆರವು ಯಾಕೋ ರಾಮಕೋತಿ, ಮರುಭೂಮಿಗೆ ನೀರು ತಾರೋ ರಾಮಕೋತಿ. ಹೊಳೆಗೆ ಮಳೆಯ ನೆರವು ಯಾಕೋ ರಾಮಕೋತಿ, ಮರುಭೂಮಿಗೆ ನೀರು ತಾರೋ ರಾಮಕೋತಿ. ಅಡಿನೆಟ್ಟು ನರಳುತಿಹೆವು ರಾಮಕೋತಿ, ಅಡಿನೆಟ್ಟು ನರಳುತಿಹೆವು ರಾಮಕೋತಿ. ಅಡಿಕಿತ್ತಡಿ ಕಲಿಸುಬಾರೋ ರಾಮಕೋತಿ, ನಮಗೆ ಅಡಿಕಿತ್ತಡಿ ಕಲಿಸುಬಾರೋ ರಾಮಕೋತಿ. ರಾಮಕೋತಿ ರಾಮಕೋತಿ ಕೋತೆ ರಾಮಕೋತಿ ರಾಮಕೋತಿ. ನಿನ್ನಡಿಗೆ ಹಣೆಯ ಹಚ್ಚಿರುವೆ ರಾಮಕೋತಿ, ನಿನ್ನೊಡೆಯ ನನ್ನೆ ನೆಚ್ಚಿರುವೆ ರಾಮಕೋತಿ. ರಾಮಕೋತಿ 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 ರಾಮಕೋತಿ. ಅಡಿಕಿತ್ತಡಿ ಕಲಿಸುಬಾರೋ ರಾಮಕೋತಿ ರಾಮಕೋತಿ ರಾಮಕೋತಿ. ಜಯ ಜಯ ರಾಮ್ ಜಯ ಜಯ ರಾಮ್ ಸೀತಾರಾಮ್ ಸೀತಾರಾಮ್ ಜಯ ಜಯ ರಾಮ್ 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 ಸೀತಾರಾಮ್ ಜಯ ಜಯ ರಾಮ್ ಜಯ ಜಯ ರಾಮ್ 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 ಸೀತಾರಾಮ್ ರಾಮ್ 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 ಜಯ ಜಯ ರಾಮ್ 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 ಸೀತಾರಾಮ್ ರಾಮ್ ರಾಮ್ ರಾಮ್.